ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಇಂಡಿಯಲ್ಲಿ ನಡೆದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಿಂದಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಿವೃತ್ತರಾದ ಶ್ರೀ ಕೆ.ವಿ. ಸರಸಂಬಿ ಅವರ ಸಮಾರಂಭದ ನಿಮಿತ್ತ ಶ್ರೀ ಅಲ್ಮೇಲ್ ವಿರಕ್ತ ಮಠದ ಶ್ರೀಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದರು. ಅಧ್ಯಕ್ಷರಾಗಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಎನ್ ಎಸ್ ತೆಗಳ್ಳಿ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ಶ್ರೀ ರವಿಕುಮಾರ್ ಅರಳಿ ಅವರು ವಹಿಸಿಕೊಂಡಿದ್ದರು. ಎಲ್ಲ ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಯು ಎಂ ಆಲಗೂರ್ ಅವರು ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಶ್ರೀಮತಿ ಸಕೀನಾ ಪಾಟೀಲ್ ಕನ್ನಡ ಉಪನ್ಯಾಸಕಿಯರು ಮಾತನಾಡಿದರು. ಹಾಗೆ ಸರಸಂಬಿ ಅವರ ಕಾರ್ಯಕ್ಷಮತೆಯ ಕುರಿತು ಶ್ರೀ ಆರ್ ಡಿ ಬಿರಾದರ್ ಉಪನ್ಯಾಸಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಡಿ ಎಸ್ ಹಡಪದ್ ಅವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಶ್ರೀಮತಿ ಎಸ್ ಎ ಪಾಟೀಲ್ ಅವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಅನೇಕ ಕಾಯಂ ಹಾಗೂ ಅತಿಥಿ ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ವಿದ್ಯಾರ್ಥಿ ದೇವರುಗಳೇ, ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ವೇಳೆ ಬಹಳ ಆಗ್ಯದಾಗ್ಲಿ, ಇವತ್ತಿನ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಸ್ಮರಣೀಯ ಕಾರ್ಯಕ್ರಮ ಇದೆ. ಇಂಡಿ ತಾಲೂಕು ಅಂತ ಹೇಳಿ ನೆನೆಸ್ಕೊಂಡ್ ಬಿಟ್ರೆ ಬಹುಶಃ ಅಲ್ಲಿ ಮಾತಾಡ್ಬೇಡ್ರಿ, ವಿದ್ಯಾರ್ಥಿಗಳು ಸುಮ್ಮನೆ ಇರ್ಬೇಕು. ನೆನಪಿಟ್ಕೋಬೇಕು ನಾವು.
ಶಾಂತತೆಯನ್ನು ಕಾಪಾಡಬೇಕು.
ಈ ಇಂಡಿ ತಾಲೂಕು ಅಂತ ಕೇಳಿದ್ರೆ ಆದರ್ಶ ಶಿಕ್ಷಕನಿಗೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಸಿದ್ಧ ಆಗಿದೆ Indi taluk. I N D I ಮುಂದ ಎ ಹಚ್ಚೋಗ್ಯಾರ ಇಲ್ಲಿ ಶಿಕ್ಷಕರು, ಇಂಡಿಯಾ ಮಾಡಿಟ್ಟು ಹೋಗ್ಯಾರ ಇಂಡಿಯನ್. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತ ಸರಸಂಬಿ ಅವರನ್ನ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನ ನೋಡಿದಾಗ ಭಾರತ ಎಲ್ಲಿದೆ ಅಂತ ಕೇಳಿದ್ರೆ ಇಂಡಿ ಈ ಒಂದು ತಾಲೂಕಿನಲ್ಲಿರ್ತಕ್ಕಂಥ ಈ ಪಿ ಯು ಕಾಲೇಜ್ನಾಗ ಐತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ ನಾನು. ಬಹಳ ಪ್ರೀತಿ ಅನಿಸ್ತದೆ. ಒಬ್ಬ ಶಿಕ್ಷಕ ಮೂರು ಗಂಟೆ ಕೇಳ್ತಿದ್ದ ರಾತ್ರಿ ಇಂಡಿ ತಾಲೂಕಿನವ್ರು ಯಾರು ಅಂತ ಹೇಳಿ ನಿಮಗೆ ಗೆಸ್ ಮಾಡ್ರಿ. ಅಲ್ಲಿ ಮೇಲ್ ಕೂತಕ್ಕಂತ ಅವ್ರ ಪಗಾರ ಎಷ್ಟು? ಹನ್ನೆರಡು ಆಣೆ. ಆ ಹನ್ನೆರಡನೇ ಪಗಾರದಾಗ ಎಂಟಣೆ ಎಣ್ಣೆ ತಗೊಂಡು ಬರ್ತಿದ್ದ ಆ ಶಿಕ್ಷಕ.
ಯಾಕೆ ಇವತ್ತು ಇದನ್ನೆಲ್ಲ ಇಂಥ ತುಂಬಿದ ಸಭೆಯೊಳಗೆ ನೆನೆಸ್ಕೊಂತೀವಿ ಅಂತ ಕೇಳಿದ್ರೆ, ನಮ್ ಕಾಕ ಅಲ್ಲ, ನಮ್ ಚಿಕ್ಕಪ್ಪ ಅಲ್ಲ, ನಮ್ ದೊಡ್ಡಪ್ಪ ಅಲ್ಲ, ನಮ್ಮ ಮತ್ತೆ ಯಾವುದೇ ರಿಲೇಷನ್ ಅಲ್ಲ. ಅವ್ರು ನೆನೆಸ್ಕೋಬೇಕು. ಯಾಕಂತ ಕೇಳಿದ್ರೆ, ಎಲ್ಲಾರು ಈ ಭೂಮಿಗೆ ಬಂದಿವಿ ನಾವೆಲ್ಲರೂ. ಈ ಇಂಡಿಯಿಂದ ನಾನು ಆಲ್ಮೇಲ್ದಿಂದ ಬರ್ಬೇಕಾದ್ರೆ ಅಲ್ಲಿ ಒಂದು ಬೋರ್ಡ್ ಇದೆ, ಸ್ವಾಗತ ಕಮಾನ್. ಅದ್ರ ಮೇಲೆ ಬರ್ದಾರ, ಏನ್ ಬರ್ದಾರ? ಲಿಂಬಿ ನಾಡಿಗೆ ಲಿಂಬಿ ನಾಡಿಗೆ ಸ್ವಾಗತ ಅಂತ ಹೇಳಿ ಬರ್ದಾರ. ಹಂಗ ನಮ್ಮೆಲ್ಲರಿಗೂ I have had an invitation the world festival, Rabindranath Tagore ಬರೀತಾರ. ನಾವೆಲ್ಲರೂ ಈ ಜಗತ್ತಿನ ಜಾತ್ರೆಗೆ ಬಂದಿವಂತ ಸ್ವಾಗತ ಅಂತ ಕರ್ಕೊಂಡ ನಮ್ಮ ಲಿಂಬಿ ನಾಡಿಗೆ ಸ್ವಾಗತ ಅಂತ ಕರೆದಾನ. ಹೋಗು ಮುಂದ ಮತ್ ಹಿಂದ್ ಬರ್ದಾರ, ಅದಕ್ಕೇನು? ಹೋಗಿ ಬನ್ನಿರಿ, ಪುನಃ ಬನ್ನಿ, ನಮಸ್ಕಾರ. ಹೌದಲ್ಲ? ಹಾ, ಹೌದಲ್ಲ? ಹೋಗೋರಿಗೆ ನಮಸ್ಕಾರ, ಬರೋರಿಗೆ ಸ್ವಾಗತ. ಹಂಗ ಈ ಜೀವನ ಅನ್ನೋ ಪುಸ್ತಕಕ್ಕೆ ಮೊದಲನೇ ಪುಟ ಹುಟ್ಟು ಅನ್ನುವಂಥದ್ದು ಇರ್ತದೆ, ಕೊನೆ ಪುಟ ಸಾವು ಅನ್ನುವಂಥದ್ದು ಎರಡೇ ಇರ್ತದೆ. ನಡಕಿನ ಪುಟ ಮಾತ್ರ ಹೆಂಗಿರ್ತಾವ ಅಂತ ಕೇಳಿದ್ರೆ ಬೆಳ್ಳಗೆ ಇಟ್ಟು ಕಳಿಸಿರ್ತಾನಂತ ದೇವ್ರು. ಹಾ, ಲೈಫ್ is A book, ಹೌದಲ್ಲ? ಈ ಜೀವನ ಅನ್ನೋದೊಂದು ಪುಸ್ತಕ, ಒಂದನೇ ಪುಟ ಹುಟ್ಟು, ಕೊನೆ ಪುಟ ಸಾವು ಅಂತೇಳಿ ಬರ್ದಿರ್ತಾನ. ಅವ್ನ್ ದೇವ್ರ ಬರೆದು ಕಳಿಸಿರ್ತಾನ. ಯಾವಾಗ ಹೆಂಗ ಅಂತ ಗೊತ್ತಿಲ್ಲದ. ಹ ಯಾವಾಗ ಎಲ್ಲಿ ಸಾಯ್ತೀವಿ, ಎಷ್ಟೊತ್ತಿಗೆ ಸಾಯ್ತೀವಿ, ಹಂಗೇನ್ರ ಮಾಡಂಗಿದ್ರಿ ಮನುಷ್ಯ ಏನ್ರ ಮಾಡ್ತಾನ ಬಾ ಅಂತ ಹೇಳಿ ಅದೊಂದು ಕೊಟ್ಟಿಲ್ಲಮ್ಮ ದೇವ್ರ ನಮ್ಗೆ. ಹಾ, ಇಷ್ಟೆಲ್ಲ ಕೊಟ್ಟು ಕಳಿಸ್ಯಾನಲ್ಲ, ಈ ಏನ್ ನಡಬರ್ಕ್ ಬಿಳಿ ಹಾಳೆ ಬಿಟ್ಟು ಹೋಗ್ಯಾನಲ್ಲ, ಆ ಬಿಳಿ ಹಾಳೆಯೊಳಗ ಮುನ್ನೆ ಪುಟ ಲಾಸ್ಟ್ ಪುಟ ಅವ ಬರ್ದಲ್ಲ, ನಡಕಿನ ಪುಟ ಯಾಕೆ ಖಾಲಿ ಬಿಟ್ಟಾನಂತ ಕೇಳಿದ್ರೆ, ಇದನ್ನ ಮುಂದ್ ಮೊದ್ಲು ಮೊದಲ್ ಪುಟ ಕೊನೆ ಪುಟ ನಾ ಬರ್ದೇನಿ, ನಡಕಿಂದ ಯಾರು ಬರ್ಕೋಬೇಕಂತ ಕೇಳಿದ್ರೆ ನೀ ಬರ್ಕೋಬೇಕು ಅಂತ ಹೇಳಿ ಕೊಟ್ಟು ಕಳಿಸಾನಂತ ಪುಸ್ತಕ. ಬಹುಶಃ ಆ ಪುಸ್ತಕದೊಳಗ ಒಳ್ಳೆ ಒಳ್ಳೆ ಮಾರ್ಕ್ಸ್ ಹಂಡ್ರೆಡ್ ಹಂಡ್ರೆಡ್ ಬರ್ಕೊಂಡವ್ರು ಯಾರು ಅಂತ ಕೇಳಿದ್ರೆ ನಮ್ ಸರಸಂಬಿ ಸರ್ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ನೀವು ಬಹುಶಃ ಮೈಸೂರು ಭಾಗದಲ್ಲಿ ಹೋದ್ರೆ
Doctor Kallur's Enclave fully developed N A plots for sale. ನಗರದ ಜುಮ್ನಾಳ್ ರಸ್ತೆಯಲ್ಲಿರುವ ಡಾಕ್ಟರ್ ಕಲ್ಲೂರ್ ಎನ್ಕ್ಲೇವ್ ರವರ ಎನ್ಎ ಮತ್ತು ವಿಯುಡಿಎ ಅಪ್ರೂವ್ಡ್ ಪ್ಲಾಟ್ಸ್ಗಳು ನಿಮ್ಮ vijayapuraದಲ್ಲಿ ನಿಮಗಾಗಿ ಲಭ್ಯ. ವಾಸ್ತು ಪ್ರಕಾರ ಪ್ಲಾಟ್ಗಳಿದ್ದು ಡಾಂಬರ್ ರಸ್ತೆ, ಪ್ರತ್ಯೇಕ ಡ್ರೈನೇಜ್ ಕಲೆಕ್ಷನ್, ಮಕ್ಕಳಿಗಾಗಿ ಪ್ಲೇ ಗ್ರೌಂಡ್, ಗಾರ್ಡನ್ ಸೌಲಭ್ಯ ಸೇರಿದಂತೆ ಅಂಡರ್ ಗ್ರೌಂಡ್ ವಿದ್ಯುತ್ ಸಂಪರ್ಕ, ಹಾಗೂ ಅತ್ಯುತ್ತಮವಾದ ಬೀದಿ ದೀಪಗಳ ಸೌಲಭ್ಯಗಳನ್ನ ಸುಸಜ್ಜಿತ ಪ್ಲಾಟ್ಗಳಲ್ಲಿ ನಿಮಗಾಗಿ ನೀಡಲಾಗಿದೆ. ಅತ್ಯುತ್ತಮ ಪ್ಲಾಟ್ಗಳನ್ನ ಉತ್ತಮ ಬೆಲೆಯಲ್ಲಿ ಇಂದೇ ಖರೀದಿಸಿ. ನಿಮಗಾಗಿ ಲಭ್ಯವಿರುವ ಪ್ಲಾಟ್ಗಳ ಸ್ಥಳ: ನಗರದ ಸಾಯಿ ಪಾರ್ಕ್ ಹತ್ತಿರದ ಹಳೆ ಜುಮ್ನಾಳ ರಸ್ತೆ, vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಲೀಂ ಖಾಜಿ, mobile number nine double six three six three double five one three. ಕಚೇರಿ ವಿಳಾಸ: Kaji cable office, K G S road, Sakaf Roja, Vijayapura.